ನಾನು ದೇವಪಟ್ಟಣ, ನನ್ನ ಹೆಸರು ಜಯರತ್ನಮ್ಮ ಅಂತ. ನನ್ನ ಮಗ ಬೆಂಗಳೂರಲ್ಲಿ ಕಾರ್ ಮಾಡಿಕೊಂಡು ಕಾರ್ ಓಡಿಸ್ಕೊಂಡು ಜೀವನ ಮಾಡ್ತಾ ಇದ್ದ. ನಮ್ಮ ಯಜಮಾನ್ರಿಗೆ ಹುಷಾರಿದ್ದಿಲ್ಲ, ತೀರೋದ್ರು. ಮಗನೇ ನನ್ಗೆ ಆಧಾರ. ನಾನು 2 ದಿವಸ ಇಟ್ಕೊಂಡು ಮಗ ಸಾಲ ತೊಂದರೆ ಅಂತ ಮಗ ಬೆಂಗಳೂರಲ್ಲಿ ಇದ್ದ, ನಾನು ಊರಲ್ಲೇ ಇದ್ದೆ. ಇವಾಗ ಅವನು ಒಂದು ಇದರಲ್ಲಿ ಕೆಲ್ಸಕ್ಕೆ ಹೋಯ್ತಿದ್ದ. ಕೆಲ್ಸಕ್ಕೆ ಹೋದ್ರೆ ಕೆಲಸ ಬಿಟ್ಟ ಅಂತ ನನಗೂ ಇದು ಮಾಡಿದ್ರು. ಇದೇನು ಇದು ಕೆಲಸ ಬಿಟ್ಟ ಅಂತ ಇದು ಮಾಡಿಕೊಂಡು ಇವರು ಮಗ ದೇವ್ರಿಗೆ ಹೋಗ್ಬೇಕು ಅಂತ, ಬಪ್ಪ ದೇವ್ರಿಗೆ ಹೋಗ್ಬೇಕು, ನಾನು ಹೋಗೋಕ್ಕಾಗೋದಿಲ್ಲ, ಬಂದ್ಬಿಡ್ಬೇಕು, ದನಗಳು ಹೊಸ್ಕೊಳ್ಳವೆ ಅಂತ ಕರ್ಸಿದ್ದೆ. ಕರ್ಸಿದ್ರೆ ನಾನೇನು ಮಾಡಿದೆ, ಬಂದು ಕರ್ಕೊಬಂದು 5 ಗಂಟೆಗೆ ಬಂದ. ಬಂದವನು ಊಟ ಗೀಟ ಮಾಡ್ಬಿಟ್ಟು ಬಂದು 10-11 ಗಂಟೆ ಬಂದು ಮನಿಕೊಂಡ. ಮನಿಕೊತ್ಲೆ ನಾನು ಏನು ಮಾಡಿದೆ, ಎಲ್ಲ ಕೆಲಸ ಮಾಡಿಬಿಟ್ಟು ಇದು ಮಾಡಿಬಿಟ್ಟು ನಾನು ಮನಗಿದ್ದೆ. 11:30ಲಿ ಬಂದು ಬಾಗ್ಲ ದಬ ದಬನ್ ತಟ್ಟಿದ್ರು ಕಣಪ್ಪ. ದಬ ದಬನ್ ತಟ್ಟಿದ್ರೆ ನಾನು ಎದ್ದು ಯಾರು ಅಂದ್ಬಿಟ್ಟು ಬಾಗಿಲು ತೆಗ್ದೆ. 5 ಜನನು ರೂಮಲ್ಲಿ ಮನ್ಗಿದ್ದ. ಚಪ್ಪಲಿ ಕಾಲಲ್ಲೇ ಹೋಗಿ ಒಸಿ ಹೊಡಿಲಿಲ್ಲ ಕಣಪ್ಪ. ನನ್ನ ಅಂದ್ರೆ ಒಸಿ ಹೊಡೆದ್ರು. ನಾನು ಕಾಲೆಲ್ಲ ಕಟ್ಕೊಂಡೆ. ಕಾಲು ಕಟ್ಕೊಂಡ್ರು, ತಳ್ಳಿದ್ರು, ಏನ್ ಮಾಡಿದ್ರು ತಳ್ಳಿದ್ರು, ಇತ್ತಾಗಾದಂಗೆ ತಳ್ಳುದು, ಅತ್ತಾಗಾದಂಗೆ ತಳ್ಳುದು, ದಮ ದಮ್ ನೋಡಿದ್ದು, ಸಾಯಿಸ್ಬೇಡಿ, ಬೇಡ ಕಣಪ್ಪ, ನನ್ಗಿರೋನು ಒಬ್ಬ ಮಗ, ನನ್ಗೆ ಆಧಾರ ಅವನಿಗೆ, ನನ್ಗೆ ಗಂಡನೂ ಇಲ್ಲ, ನಾನು ಹಿಂಗಿವ್ನಿ, ನನ್ಗೆ ಯಾರಿದ್ದರು ದಿಕ್ಕು ಅಂತ ಬೇಕಾದಷ್ಟು ಎಳ್ಕೊಂಡೆ. ತಿರ್ಗಾ ತಳ್ಳಿದ್ರು. ತಳ್ಳುತ್ತಲೇ ಯಾರು ಅಕ್ಕಪಕ್ಕದಲ್ಲಿ ಎಲ್ಲ ನಿದ್ದೆಲಿದ್ರು. ಆಗ ನಾನೇನ್ ಮಾಡಿದೆ, ಬಡ್ಕೊಂಡೆ, ಮನೆ ಒಳಗೆ ಬಡ್ಕೊಬಿಟ್ಟೆ. ಆವಾಗ ನಾ ಪಕ್ಕದವರು ಎದ್ದಿ ಬೀದಿ ಬರೋದಕ್ಕೆ ಇಲ್ಲೇ ಆಗುವಷ್ಟು ಹೊಡೆದ್ಬಿಟ್ಟಿದ್ರು. ಏಳಕ್ಕಾಗ್ದಂಗೆ ಹೊಡೆದ್ಬಿಟ್ಟಿದ್ರು. ಒಬ್ಬ ಕಾಲು ಒಬ್ಬ ಕೈ ಹಿಡ್ಕೊಂಡು ಎಳ್ಕೊಂಡ್ ದರ ದರ ದರನೆ ಆಚೆಗೆ ಹೋಗಿ ಅಲ್ಲೂ ಒಸಿ ಹೊಡಿಲಿಲ್ಲ. ಒಸಿ ಹೊಡೆದ್ರು ಅಂತನ್ಬೇಡಿ, ಬೇಕಾದಷ್ಟು ಹೊಡೆದ್ರು. ನಾನು ನನಗೆ ಒಂಥರ ಸಾಕಾದಂಗೆ ಆಗೋಯ್ತು. ನನ್ನ ಜೀವಮಾನದಲ್ಲೇ ನೋಡಿರ್ಲಿಲ್ಲ ಅಷ್ಟೇಟ್ ಹೊಡೆದಿದ್ರು ನನ್ನ ಮಗನಿಗೆ. ಆಗ ಅಲ್ಲೂ ಹೋಗಿ ಬಡ್ಕೋತ್ಲೆ ಜನಗಳೆಲ್ಲ ಬಂದು, ಆಗ ನಿನ್ ಯಾರಪ್ಪ ನೀನು, ನೀ ಹಿಂಗೆ ಕರ್ಕೊಬಂದು ಹಿಂಗೆ ಹೊಡೆದಾರೆ, ಹಿಂಗೆ ಮಾಡಾರೆ, ಅಯ್ಯಮ್ಮ ಇದ್ಲಲ್ಲ ಕೇಳ್ಬೇಕಾಗಿತ್ತು, ನೀವು ಯಾಕೆ ಹಿಂಗೆ ಮಾಡಿದ್ರಿ ಮಟ್ಟಿದ್ರಿ, ಈಗ ಹುಡ್ಗನ್ನ ಒಬ್ಬ ಸಾಯಿಸ್ಬಿಟ್ಟಿರ ಅಂದ. ನನ್ಗೆ ಒಬ್ಬ ಮಗ, ಅವನೇ ನನ್ಗೆ ಆಧಾರ. ಅವನಿಲ್ಲದೆ ಹೋಗಿ ಇಲ್ದ ಅಂತಂದ್ರೆ ನನ್ನ ಜೀವನ ಏನಪ್ಪ, ನನ್ಗೆ ಅವನೇ. ಈಗ ಅವ್ನು ಬೆಂಗಳೂರಿಗೆ ನನ್ಗೆ ಭಯ, ನಾವು ಹೋಗುದೇ ಇಲ್ಲ ಅಂತ ಅವನೇ. ಅದಕ್ಕೆ ನಾನು ನಿಮ್ಮ ಕೇಳಿ ಬೇಡ್ತಾ ಇರೋದು. ಈಗ ಹೊಡೆದು ಅವರು ತಿರ್ಗಾ ನಮ್ಮ ಪಕ್ಕದವರೆಲ್ಲ ಕಾರಲ್ಲಿ ಕುಣ್ಸಿ ತುಕ್ಬಿಟ್ರು ಕಾರ್ಗೆ. ಆಗ ಕುಣ್ಸಿ ತಿರ್ಗಾ ಈಚೆ ಹೊಡೆದಿದ್ರು, ಚಪ್ಲಿ ಕಾಲಲ್ಲೇ ಒದ್ರು. ಅಯ್ಯೋ ಅವರು ಕುಮಾರ, ಸೋಮಶೇಖರ, ಕೌಶಿಕು, ಅವರು ಕೃಷ್ಣ ಅಂತ ಗಾಣಗ್ರನೊಬ್ಬ ಹುಡ್ಗ, ಅದ್ಯಾರೋ ಇನ್ನೊಬ್ರು ಗುಂಡ ಅಂತ ಗೊತ್ತಿಲ್ಲ, ಬೋದ್ರು ಅವರು. ಆ ಗುಂಡ ಕರ್ಕೊ ಬಂದಿದ್ದವ್ರು ಬೆಂಗಳೂರವ್ರಿಗೆ, ನೀವ್ಯಾರ್ರೀ ಹೊಡಿಕೆ, ನೀವ್ಯಾರು ಹೊಡಿಕೆ ಅಂತ ಬೋದ್ಮೇಲೆ ನಿಲ್ಸಿದ್ರು. ನಿಲ್ಸಾದ್ಮೇಲೆ ತಿರ್ಗಾ ಎಲ್ಲ ಇಲ್ಲಿ ಒಳಗಡೆಗೆ ಒಂದ್ 7-8 ಜನ 10-15 ಜನ ಎದ್ದು ಬಂದ್ಬಿಟ್ರು. ಒಬ್ಬೊಬ್ರು ಗೊತ್ತೇ ಇಲ್ಲ, ಮಧ್ಯರಾತ್ರಿ ಯಾರು ಅಂತ ಕಂಡಿದ್ದರು. ಆವಾಗ ಇಲ್ಲಿ ಕಳ್ಸಿದ್ರು. ಇಲ್ಲಿ ಕುಂತಿದ್ದಾಗಲೂ ಬಂದು ಮಗನಿಗೆ ಆ ಕೌಶಿಕನ್ನು ಎಳ್ಕೊಂಡೋಗಿ ಅಲ್ಲಿ ಗಂಟ ಹೊಡೆದು ತಿರ್ಗಾ ಅವರು ಕರ್ಕೊಂಬಂದು ಇಲ್ಲಿಗೆ ಕುಣ್ಸಿದ್ರು. ಆಮ್ಯಾಕೆ ನಾನು ಅಳ್ತಾ ಗಿಳ್ತಾ ನನ್ನ ಮನೆನೇ ಹಾಳು ಮಾಡಿದ್ರಿ ಹಂಗೆ ಹಿಂಗೆ ಅಂತಲೇ ನನ್ನ ಮಗ ಸಪ್ಕ ಆಗೋಗಿ ಯಾಕೆ ಉಸಿರಿಲ್ದಂಗೆ ಕುಂತ್ಕೊಬಿಟ್ಟ ಇಲ್ಲಿ, ಏಳಕ್ಕೆ ಆಗ್ಲಿಲ್ಲ. ಆಗ ಬೆಳಗಾನ ನಾನುವೇ ಮಗ ಕೇಳ್ದಂಗೆಲ್ಲ ನೀರು ಕೊಟ್ಕೊಂಡು ಒತ್ತಾರೆ ಎದ್ದು ಹೇಳಪ್ಪ ಅಂತಂದೆ, ನನ್ನ ಕೈಲಿ ಆಗಲ್ತು ಅಂತಂದು. ಆವಾಗ ನಾನು ಹೋಗಿ ಮಗನಿಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಆಮೇಲೆ ಬಂದು ಹಾಸ್ಪಿಟ್ಲಿಗೆ ಕರ್ಕೋದೆ ಕಣಪ್ಪ. ನನಗೂ ಯಾರು ದಿಕ್ಕಿಲ್ಲ, ನನ್ನ ಮಗನೇ ನನಗೆ, ನನ್ನ ಮಗ ಇಲ್ಲದ್ಮೇಲೆ ನನ್ಗೆ ನೋಡೋರು ಯಾರಿದ್ದರು, ನನ್ನ ಮಗನೇ ನನಗೆ ಇದು. ಬೆಂಗ್ಳೂರ್ಗೆ ಹೋಗೋಕ್ಕೆ ಒಂದು ಭಯ ನನಗೆ, ನನ್ನ ಮಗನಿಗೆ ಪ್ರಾಣದ ಅಪಾಯ. ಈಗ ಹಿಂಗೆ ಮಾಡಿದ್ರು ಮಟ್ಟಿದ್ರು ಅಂತ ನಮಗೂ ಹೊಲ್ದತ್ರ ಮನೆ ಹತ್ರ ಎಲ್ಲ ಕಷ್ಟನೇ. ನನಗೂ ಏನೇನು ಮಾತಾಡುವಲ್ಲ ಬಿಡುವಷ್ಟಿಲ್ಲ, ಅವ್ರ ದಬ್ಬಾಳಿಕೆ, ನಾನೇನು ಮಾಡೋಕ್ಕಾಗಲ್ತು. ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ, ಕಂಪ್ಲೇಂಟೇ ತಕೋದೇ ಇದ್ರು. ಆಮೇಲೆ ತಕೊಂಡ್ರು. ಆಮೇಲೂ 5 ಗಂಟೆಗೆ ಕರ್ಸಿದ್ರು, ಹೋದೆ. ಆಗ ನನ್ನ ಮಗನ್ನೇ ಕ್ವಶನ್ ಮಾಡಿ ಕೇಳಿದ್ರೆ ಅವ್ರನ್ನ ಯಾಕೆ ಹೊಡೆದ್ರಿ ಬಿಟ್ರಿ ಏನು ಕೇಳಲಿಲ್ಲ. ಇವ್ರ ದಬ್ಬಾಳಿಕೆನೆ, ನ್ಯಾಯ ಇಲ್ಲ ಇಲ್ಲಿ ಅಂದ್ಬಿಟ್ಟು ನಾನು ನನ್ನ ಮಗನ ಕರ್ಕೊಂಡು ಬಂದ್ಬಿಟ್ಟೆ. ಕೇಸ್ ತಕೋ ವಾಪಸ್ಸು ಅಂದ್ರು, ನಾ ತಕೋದಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟೆ ಕಣಪ್ಪ ಕರ್ಕೊಂಡು ಹೋಗಿ ಸೋಮವಾರ ದಿವಸ ಸಾಯಂಕಾಲ. ಆಮೇಲೆ ನನ್ನ ಮಗನ ತೋರಿಸಿ ಗೀರ್ಸಿ ಈಗ ಇದು ಮಾಡ್ತಾ ಇದ್ದೀನಿ. ನನ್ನ ಮಗ ಅವತ್ತು ನನ್ನ ಮಗ ಸತ್ತೇ ಹೋದ ಅಂತ ತಿಳ್ಕೊಯಿದ್ದೆ ಕಣಪ್ಪ ನಾನು. ಈಗ ನಮ್ಗೆ ಏನಾಗಬೇಕು, ನನ್ನ ಮಗನಿಗೆ ಪ್ರಾಣದ್ದು ಇದು. ಈಗ ನಾವು ಹಿಂಗೆ ಹೋದ್ರೆ ಮಾಡಿದ್ರೆ ನಮಗೂ ಒಂದು ಪ್ರಾಣದ್ದೊಂದು ಇದೆಯೇ. ಅದಕ್ಕೆ ನಿಮ್ಮ ಹತ್ರನೇ ನಾವು ಕೇಳಿ ನಿಮ್ಮ ಮುಖಾಂತರನೇ ನಾವು ನ್ಯಾಯ ಕೊಡಿಸಿ ಅಂತ ಅದನ್ನ ನಾವು ಕೇಳ್ತಾ ಇದ್ವಿ.
ನಾವು ಇವರು ನಮಗೆ 3 ಜನ ಅಣ್ಣ ತಮ್ಮ, ಇದು ಮಾವನ ಮಕ್ಕಳು ಸ್ವಂತ. ನಾವು ಅವ್ರಿಗೂ ಹೇಳೋಕ್ಕಾಗತ್ತೆ, ಇವ್ರಿಗೂ ಹೇಳೋಕ್ಕಾಗತ್ತೆ. ಈಗ ಬಂದು ಅವರು ಏನೋ ಇವನು ಬೋದಿರ್ಬೋದು ಚಿಕ್ಕ ಹುಡುಗ, ಬೆಳಗ್ಗೆಗೆ ಕುಂಡ್ರಿಸ್ಕೊಂಡು 4 ಜನನ ಯಾಕ್ಲ ತಪ್ಪು ಮಾಡಿಯೇ ಏಲ್ಲ ಅಂತ ಕೇಳಬೇಕು. ಏನು ಸರ್ ಏಕ್ ತಮ್ಮ ಬಂದು ಹೊಡಿದು ಇದು ರೌಡಿಗಳವ್ರು ಏನ್ಬಿಟ್ಟು ಇವೆಲ್ಲ ಮಾಡೋಕ್ಕಿಲ್ಲ. ಈಗ ಬಾಲಕಂತ ಬಾಲನಿಂಗ ಇಂಥದ್ದೆಲ್ಲ ಕೆಟ್ಟದ್ದು ಮಾಡ್ತಾವನೆ ಅಂತ ಹೇಳ್ಬೇಕು. ಯಾಕೆ ತಮ್ಮ ಒಂದು ಹೊಡೆದ್ಬಿಟ್ರೆ ಬೇಜಾರಾಗಲ್ತಾ? ನನಗೆ ಇವರು ಬೇಕು, ಅವನು ಬೇಕು, ನಿಷ್ಠ ಅಂತಿಲ್ಲ ಸಾಯಿಲಿ. ಸೋದರ ಮಾವನ ಮಕ್ಕಳು ಇವರು 3 ಜನ, ಸಿದ್ಲಿಂಗ, ಕುಮಾರ, ಸಂತೋಷ್.